ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಹೋಟೆಲ್ ಶೈಲಿಯ ಕೇಸರಿ ಬಾತ್ ಮಾಡ್ತಾಯಿದ್ದೀನಿ. ಚಿರೋಟಿ ಕೇಸರಿ ಬಾತು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಸೇಮ್ ಹೋಟ್ಲಲ್ಲಿ ಯಾವ ರೀತಿ ಮಾಡ್ತಾರೆ ಅದೇ ರೀತಿ ಮಾಡ್ಕೊಳ್ಳೋಣ. ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು, ಹೇಗೆ ಮಾಡೋದು ಅಂತ ಒಂದು ಸರ್ತಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಬಟ್ಲಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಆಮೇಲೆ ಚಿರೋಟಿ ರವೆ ಎಷ್ಟಿದೆಯೋ ಅದ್ರ ಸಮನಾಗೆ ನಾನಿಲ್ಲಿ ಸಕ್ಕರೆ ತೊಗೊಂಡಿದ್ದೀನಿ. ಆಮೇಲೆ ತುಪ್ಪ ತೊಗೊಂಡಿದ್ದೀನಿ. ತುಪ್ಪ ಇಲ್ಲಿ ಸ್ವಲ್ಪ ಜಾಸ್ತಿನೇ ಬೇಕು ನನಗೆ, ಮುಂದೆ ಅವಶ್ಯಕತೆ ಬಿದ್ದರೆ ಇನ್ನೊಂದು ಸ್ವಲ್ಪ ತುಪ್ಪ ತೊಗೊತೀನಿ. ಏಲಕ್ಕಿನ ಈ ಥರ ಪೌಡ್ರ್ ಮಾಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್, ಈ ಥರ. ಆಮೇಲೆ ಒಂದು ಐದು ಏಲಕ್ಕಿ ಲವಂಗನ ತೊಗೊಂಡಿದ್ದೀನಿ. ಲವಂಗ ಹಾಕಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಅದಕ್ಕೋಸ್ಕರ ನಾನು ಹೋಟ್ಲ್ ಶೈಲಿ ಮಾಡ್ತಾಯಿದ್ದೀನಿ, ಅದಕ್ಕೆ ಲವಂಗ ಬೇಕು. ಗೋಡಂಬಿ ತೊಗೊಂಡಿದ್ದೀನಿ, ಆಮೇಲೆ ದ್ರಾಕ್ಷಿ ತೊಗೊಂಡಿದ್ದೀನಿ. ನಮಗೆ ಇಷ್ಟು ಬೇಕು ಮಾಡೋಕ್ಕೆ. ಇದನ್ನು ಹೇಗೆ ಮಾಡೋದು ಅಂತ ಒಂದು ಸರ್ತಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ ನೋಡಿ ಈ ಥರ. ಇವಾಗಿದು ಬಿಸಿ ಆದಮೇಲೆ ಇದಕ್ಕೆ ತುಪ್ಪ ಸೇರಿಸ್ಕೊತೀನಿ. ಸ್ವಲ್ಪ ತುಪ್ಪ ಮೆಲ್ಟ್ ಆಗೋವರೆಗೂ ಬಿಡಬೇಕು ನೋಡಿ. ತುಪ್ಪ ಮೆಲ್ಟ್ ಆಗಿದೆ. ಇವಾಗ ರವೆನ ಸೇರಿಸ್ಕೊತಾ ಇದ್ದೀನಿ. ರವೆನ ನೀಟಾಗಿ ಸಿಮ್ಮಲ್ಲಿ ಇಟ್ಕೊಂಡು ಗ್ಯಾಸ್ನ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಇದು ರವೆ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟೇ ಟೇಸ್ಟಿಯಾಗಿ ಇದು ನಮಗೆ ಕೇಸರಿ ಬಾತ್ ಬರುತ್ತೆ. ನೀಟಾಗಿ ಹುರ್ಕೋಬೇಕು. ನಾವು ಹುರ್ದಂಗೆ ಹುರ್ದಂಗೆ ಸೈಡಿಗೆ ನೋಡಿ ತುಪ್ಪ ಬಿಟ್ಕೋತಾ ಇರುತ್ತೆ. ನೋಡ್ಕೊಂಡು ತುಪ್ಪ ಹಾಕ್ಕೊಳ್ಳಿ. ಈ ಕೇಸರಿ ಬಾತ್ಗೆ ಸ್ವಲ್ಪ ತುಪ್ಪ ಜಾಸ್ತಿನೇ ಬೇಕು ನೋಡಿ. ಇವಾಗೆಲ್ಲ ಬಿಟ್ಕೊಂಡಿದೆ ನೋಡಿ ತುಪ್ಪ ಎಲ್ಲ ಸೈಡಲ್ಲಿ. ಈ ಥರ ಬೇಕು ನಮಗೆ. ಈ ಥರ ರವೆ ತುಪ್ಪದಲ್ಲಿ ಕುದಿಬೇಕು ಫ್ರೆಂಡ್ಸ್. ನಿಮಗೆ ಕಲರ್ ಕೂಡ ಕಾಣಿಸ್ತಾ ಇರ್ಬೋದು, ಚೇಂಜ್ ಆಗ್ತಾ ಇದೆ ನೋಡಿ. ಕೆಂಪಗಾಗಕ್ಕೆ ಸ್ಟಾರ್ಟ್ ಆಗಿದೆ. ಸ್ವಲ್ಪ ಕೆಂಪಿಗೆ ಇದೇ ಥರನೇ ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ ಎಣ್ಣೆಲಿ, ಸಾರಿ ತುಪ್ಪದಲ್ಲಿ. ನೋಡಿ ಕೆಂಪು ಕಾಣಿಸ್ತಾ ಇದೆ ತಾನೇ, ಕಲರ್ ಚೇಂಜ್ ಆಗ್ತಾ ಇದೆ ನೋಡಿ. ಇವಾಗ ಇದೇ ಥರ ಆದಾಗ, ಈ ಥರ ಕಲರ್ ಬಂದಾಗ ಕೈ ಬಿಡ್ದಂಗೆ ಕೈ ಆಡಿಸ್ತಾನೆ ಇರಬೇಕು ಫ್ರೆಂಡ್ಸ್. ಇವಾಗ ಆಗಿದೆ. ನಾನು ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಗ್ಯಾಸ್ ಆಫ್ ಮಾಡ್ಕೊಂಡ್ಮೇಲೆ ಒಂದು ಐದು ನಿಮಿಷ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ನೋಡಿ. ಇವಾಗ ಒಂದು ಪ್ಲೇಟ್ಗೆ ನಾನು ಇದನ್ನು ರವೆನ ಫ್ರೈ ಮಾಡ್ಕೊಂಡಿರೋಂಥ ರವೆನ ಟ್ರಾನ್ಸ್ಫರ್ ಮಾಡ್ಕೊತೀನಿ. ನೀವು ರವೆ ಕನ್ಸಿಸ್ಟೆನ್ಸಿ ನೋಡ್ತಾ ಇರ್ಬೋದು, ಈ ಥರ ತುಪ್ಪ ಬೇಕು ನಮಗೆ ರವೆ ಫ್ರೈ ಮಾಡ್ಕೊಳ್ಳುವಾಗ. ಇವಾಗ ಅದೇ ಕಡಾಯಿಗೆ ನಾನು ಒಂದು ಬಟ್ಲು ರವೆ ತೊಗೊಂಡಿದ್ನಲ್ಲ, ಅದ್ರ ಒಬ್ಬ ಅದರಿಂದ ಒಂದೂವರೆ ಬಟ್ಲಷ್ಟು ನೀರು ತೊಗೊಂಡಿದ್ದೀನಿ. ಇವಾಗ ಆ ನೀರಿಗೆ ನಾನು ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ ಒಂದು ಕಪ್ನಷ್ಟು. ಆಮೇಲೆ ಒಂದು ಚೂರೇ ಚೂರು ಕಲರ್ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್ ನಾನು, ಕೇಸರಿ ಕಲರು. ನೀವು ಬೇಕು ಅಂದರೆ ಎಲ್ಲೋ ಕೂಡ ಸೇರಿಸ್ಕೋಬೋದು ಇಲ್ಲಿ.
ಸ್ವೀಟು ಒಂದು ಬಟ್ಲು ಸಾಕು. ನೀವು ಜಾಸ್ತಿ ಕೇಸರಿ ಬಾತ್ ಸ್ವಲ್ಪ ಸ್ವೀಟ್ ಬೇಕು ಅಂದರೆ ನೀವು ಈ ಥರ ಸ್ವಲ್ಪ ಜಾಸ್ತಿ ಸಕ್ಕರೆ ಸೇರಿಸ್ಕೋಬೋದು. ಆಮೇಲೆ ಇಲ್ಲಿ ಬೇರೆ ಒಂದು ಬಟ್ಲು ಇಟ್ಕೊಂಡು ನಾನು ಡ್ರೈ ಫ್ರೂಟ್ಸ್ನ ಫ್ರೈ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಬರೀ ಗೋಡಂಬಿ ಮತ್ತು ದ್ರಾಕ್ಷಿನ ಸೇರಿಸ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಇಲ್ಲಿ ಬಾದಾಮಿನೂ ಸೇರಿಸ್ಕೋಬೋದು. ಆಮೇಲೆ ಬೇರೆ ಡ್ರೈ ಫ್ರೂಟ್ಸ್ ಏನಾದರೂ ಬೇಕು ಅಂದರೆ ಸೇರಿಸ್ಕೋಬೋದು. ನಾನು ಹೋಟ್ಲ್ ಶೈಲಿ ಮಾಡ್ತಾಯಿದ್ದೀನಿ. ಹೋಟ್ಲಲ್ಲಿ ಏನೇನು ಇರುತ್ತೋ ಅದನ್ನು ನಾನು ಮಾತ್ರ ಫ್ರೈ ಮಾಡ್ಕೊತಾ ಇದ್ದೀನಿ. ಆಮೇಲೆ ನೀರು ಕುದಿಯುವಾಗ ಇಲ್ಲಿ ಲವಂಗನ ಸೇರಿಸ್ಕೊತಾ ಇದ್ದೀನಿ. ಆಮೇಲೆ ಏಲಕ್ಕಿ ಪುಡಿನೂ ಸೇರಿಸ್ಕೊಂಡಿದ್ದೀನಿ. ಇವಾಗ ನೀರು ಕುದೀತಾ ಇದೆ, ಸಕ್ಕರೆ ಕೂಡ ಮೆಲ್ಟ್ ಆಗಿದೆ. ಇವಾಗ ಗ್ಯಾಸ್ ಸಿಮ್ಮಲ್ಲಿ ಇಟ್ಕೊಳ್ಳಿ. ಹುರಿದಿರುವಂಥ ತುಪ್ಪನೆಲ್ಲ ಅದರಲ್ಲಿ ಹಾಕ್ಕೊಳ್ಳಿ. ಡ್ರೈ ಫ್ರೂಟ್ಸ್ನೆಲ್ಲ ಹುರಿದಿರುವಂಥ ಡ್ರೈ ಫ್ರೂಟ್ಸ್ನೆಲ್ಲ ನಾನು ಹಾಕ್ಕೊಂಡಿದ್ದೀನಿ. ಇವಾಗ ನಿಧಾನಕ್ಕೆ ನೋಡಿ, ಈ ರವೆನೂ ಬಿಸಿ ಇದೆ, ಇದನ್ನು ಕುದೀತಾ ಇದೆ ನೋಡಿ. ಯಾವ ಥರ ಒಂದೇ ಸಲ ನೊರೆ ಬರುತ್ತೆ, ಈ ಥರ ಇರಬೇಕು. ಯಾಕಂದರೆ ಗಂಟಾಗಲ್ಲ. ಅದಕ್ಕೆ ಫ್ರೆಂಡ್ಸ್ ಕೆಲವೊಂದು ಟಿಪ್ಸ್ ಇರುತ್ತೆ ಕೇಸರಿ ಬಾತ್ ಮಾಡೋಕ್ಕೆ. ಈ ಥರ ಬಿಸಿ ಬಿಸಿ ರವೆನ ಕುದಿಯೋ ನೀರಿಗೆ ನಾವು ಹಾಕೊಂಡ್ಬಿಟ್ರೆ ಗಂಟಾಗೋ ಚಾನ್ಸಸ್ ಸ್ವಲ್ಪ ಕಮ್ಮಿ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ಒಂಚೂರು ಗಂಟಾಗಿಲ್ಲ. ಇದನ್ನು ಕುದಿಯೋಕ್ಕೆ ಬಿಡೋಣ. ಇವಾಗ ಮೇಲೆ ಮುಚ್ಚಕ್ಕೆಲ್ಲ ಹೋಗಬೇಡಿ ಇದ್ರ ಮೇಲೆ. ನೋಡಿ ಕುದೀತಾ ಇದೆ. ನಮಗೆ ಇದಕ್ಕೆ ನೀರು ಜಾಸ್ತಿ ಬೇಕಾಗಿಲ್ಲ ಈ ಕೇಸರಿ ಬಾತ್ ಮಾಡೋಕ್ಕೆ. ಈ ಚಿರೋಟಿ ರವೆದು ಏನು ಕೇಸರಿ ಬಾತ್ ಮಾಡ್ತೀವಲ್ಲ, ಇದಕ್ಕೆ ಜಾಸ್ತಿ ನೀರಿನ ಅವಶ್ಯಕತೆ ಏನಿಲ್ಲ. ಇನ್ನೊಂದು ರವೆ ಬರುತ್ತೆ ನೋಡಿ, ಚಿರೋಟಿ ರವೆಗಿಂತ ಸ್ವಲ್ಪ ದಪ್ಪ. ಅದಕ್ಕಂದರೆ ಒಂದು ಬಟ್ಲಿಗೆ ಎರಡು ಬಟ್ಲಿ ನೀರು ತೊಗೋಬೇಕು. ಇದು ಅಂದರೆ ಜಸ್ಟ್ ಒಂದೂವರೆ ಬಟ್ಲಲ್ಲೇ ನಮಗೆ ಕೇಸರಿ ಬಾತ್ ರೆಡಿ ಆಗಿಬಿಡುತ್ತೆ. ನೋಡಿ ನಿಮಗೆ ಕಾಣಿಸ್ತಾ ಇರ್ಬೋದು. ಇವಾಗ ತೋರಿಸ್ತೀನಿ ಇದರ ಕನ್ಸಿಸ್ಟೆನ್ಸಿ ಯಾವ ಥರ ಇದೆ ಅಂತ. ನಾನು ಗ್ಯಾಸ್ ಸಿಮ್ಮಲ್ಲೇ ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ ಅಂತ. ಇವಾಗ ಕೈ ಬಿಡ್ದಂಗೆ ನಾವು ಮಿಕ್ಸ್ ಮಾಡ್ತಾನೆ ಇರಬೇಕು. ಎಲ್ಲಿವರೆಗೂ ಮಿಕ್ಸ್ ಮಾಡಬೇಕು ಅಂದರೆ ಆ ಕೇಸರಿ ಬಾತ್ ಏನಿದೆಯಲ್ಲ ಪ್ಯಾನ್ನ ಬಿಡಬೇಕು, ಆ ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಆಮೇಲೆ ಈ ಚಮಚಾಗೆ ಕಡ್ಚಿಗೆಲ್ಲ ಅಂದರೆ ಈ ಸೌಟಿಗೆಲ್ಲ ಮೆತ್ಕೋಬಾರ್ದು ಕೇಸರಿ ಬಾತು, ಅಲ್ಲಿವರೆಗೂ ನಾವು ಹುರ್ಕೋಬೇಕು ಸಿಮ್ಮಲ್ಲೇ ಇಟ್ಕೊಂಡು. ನೋಡಿ ಸೈಡಲ್ಲೆಲ್ಲ ತುಪ್ಪ ಬಿಡ್ತಾ ಇದೆ. ನಿಮಗೆ ತೋರಿಸ್ತೀನಿ ಎಲ್ಲಿವರೆಗೂ ಅದನ್ನು ನಾವು ಹುರ್ಕೋಬೇಕಾಗುತ್ತೆ ಅಂದರೆ. ನೋಡಿ ಇವಾಗ ಇನ್ನೂ ಸ್ವಲ್ಪ ಅಂಟ್ಕೋತಾನೆ ಇದೆ. ಹಿಂಗೆ ಹಾಕಿದ ತಕ್ಷಣ ಬಿದ್ದುಬಿಡಬೇಕು ಕೇಸರಿ ಬಾತು. ಇನ್ನೂ ಸ್ವಲ್ಪ ಹುರ್ಕೋಬೇಕಾಗುತ್ತೆ ನಾವು. ನೋಡಿ ಬಿಡ್ತಾ ಇದೆ ಇವಾಗ. ನೋಡಿ ಒಂಚೂರು ಅಂಟ್ಕೋತಾ ಇಲ್ಲ. ಪ್ಯಾನ್ ಕೂಡ ಬಿಟ್ಕೊಂಡಿದೆ ನೋಡಿ. ಸೈಡಲ್ಲೆಲ್ಲ ತುಪ್ಪನೂ ಬಿಟ್ಕೋತಾ ಇದೆ. ಎಷ್ಟು ಚೆನ್ನಾಗಾಗಿದೆ ನೋಡಿ, ಕರೆಕ್ಟಾಗಿ ಆಗಿದೆ ನೋಡಿ. ನಿಮಗೆ ತೋರಿಸ್ತೀನಿ ಹತ್ತಿರದಿಂದ. ಈ ಥರ ಆದರೆ ಸಾಕು. ಸೇಮ್ ನಾವು ಹೋಟ್ಲಲ್ಲಿ ಹೋಗಿ ಯಾವ ಥರ ತಿಂತೀವೋ ಸೇಮ್ ಅದೇ ಥರ ಇರುತ್ತೆ ಫ್ರೆಂಡ್ಸ್. ನಾನು ಹೇಳಿ ಯಾವ ಥರ ಹೇಳಿದ್ನೋ ಆ ಥರ ಮಾಡ್ಕೊಳ್ಳಿ, ಸೇಮ್ ಅದೇ ಥರ ಆಗುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಸೈಡಲ್ಲೂ ತುಪ್ಪ ಎಲ್ಲ ಕಾಣಿಸ್ತಾ ಇರ್ಬೋದು ನಿಮಗೆ. ಈ ಥರ ಮಾಡ್ಕೊಳ್ಳಿ, ಕರೆಕ್ಟಾಗಿ ಅದೇ ಥರ ಬರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ friends. Thank you for watching.